ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಡಿಸಿಎಂ ಅವರನ್ನ ಪರಮೇಶ್ವರ್ ಹೋಗಿ ಭೇಟಿಯಾಗಿದ್ರು. ಕ್ಷಿಪ್ರ ಅಲ್ಲ, ಈ ಕಡಿಮೆ ಮಟ್ಟದಲ್ಲಿ ಅಂತ ಒಬ್ರು ಹೇಳ್ತಾರೆ. ಪಿಡಬ್ಲ್ಯೂಡಿ ಮಿನಿಸ್ಟರ್ ಕ್ಷಿಪ್ರ ಇಲ್ಲ ಅಂತ ಕಡಿಮೆ ಅಂತಾರೆ. ಭೂಕಂಪದ ತೀವ್ರತೆ ಜಾಸ್ತಿ ಕಡಿಮೆ ಅಂತ ಹೇಳಿದ್ದಾರೆ. ರಾಜಣ್ಣ ಜಾಸ್ತಿ ತೀವ್ರತೆ ಅಂತಾರೆ, ಕಡಿಮೆ ತೀವ್ರತೆ ಅಂತಾರೆ ಸತೀಶ್ ಜಾರಕಿಹೊಳಿ ಅವರು. ಇದನ್ನ ಯಾರು ನಿರಾಕರಿಸ್ತಿಲ್ವಲ್ಲ ಅಂತ ಹೇಳಿ ಆರ್ ಅಶೋಕ್ ಅವರು ಹೇಳಿರುವಂತದ್ದು. ಸೊ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ ಅಂತ. ಡಿಸಿಎಂ ಅವರನ್ನ ಪರಮೇಶ್ವರ್ ಹೋಗಿ ಭೇಟಿಯಾಗಿದ್ರು. ಡಿಸಿಎಂ ಹೋಗಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ರು. ಕ್ಷಿಪ್ರ ಇಲ್ಲ, ಕಡಿಮೆ ಮಟ್ಟದಲ್ಲಿ ಅಂತ ಒಬ್ರು ಹೇಳ್ತಾರೆ. ಎತ್ತ ನೋಡಿದ್ರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕ್ಷಿಪ್ರ ಇಲ್ಲ, ಕಡಿಮೆ ಅಂತಾರೆ. ಭೂಕಂಪದ ತೀವ್ರತೆ ಜಾಸ್ತಿ ಕಡಿಮೆ ಅಂತ ಹೇಳ್ತಿದ್ದಾರೆ. ರಾಜಣ್ಣ ಜಾಸ್ತಿ ತೀವ್ರತೆ ಅಂತಾರೆ, ಸತೀಶ್ ಕಡಿಮೆ ಅಂತಾರೆ. ಇದನ್ನ ಯಾರು ನಿರಾಕರಿಸ್ತಾ ಇಲ್ವಲ್ಲ, ಯಾಕೆ ಹಿಂಗೆ ಅಂತ ಹೇಳಿ ಆರ್ ಅಶೋಕ್ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ.
ಹೊಸ್ದಾಗಿ ಹೇಳೋರ್ದ ತಗೊಂಬಿಡ್ತೀರ ಬೇಗ. ನಾನು ಅಲ್ಲೇ ಹಿಂದೆನೆ ಹೇಳಿದ್ನಲ್ಲ, ಅಕ್ಟೋಬರ್ ಅಲ್ಲಿ ಹೇಳಿದೆ ನಾನು, ಅಕ್ಟೋಬರ್ ಹಾ
ನವೆಂಬರ್ ಒಂದು ತಿಂಗಳು ಮುಂಚೆ ಇದ್ದಾರೆ ಸರ್, ಆಡಳಿತ.
ಅಲ್ಲ, ಅದು
ಅರ್ಜೆಂಟ್ ಇದ್ದಾರೆ ಅವರಿಂದ.
ಅರ್ಜೆಂಟ್ ಅಂತಲ್ಲ, ಅದು ಆ ಪೀಠಿಗೆ ಶುರುವಾಗೋದು ಅದು. ಹಾ, ಮುನ್ನುಡಿ, ಟ್ರೇಲರ್. ಸಿನಿಮಾ ಶುರು ಮಾಡಕ್ ಮುಂಚೆ ಟ್ರೇಲರ್ ಪೋಸ್ಟರ್ಗಳು ಅಂಟಿಸ್ತಾರಲ್ಲ, ಅದು ಈ ಪೋಸ್ಟರ್ಗಳು ಅಂಟಿಸ್ತಾವ್ರೆ ಎಲ್ಲ ಕಡೆ. ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ. ನೆನ್ನೆನು ಪರಮೇಶ್ವರ್ ಹೋಗಿ ಭೇಟಿಗಳು ಮಾಡಿ ಬಂದಿದ್ದಾರಲ್ಲ, ಏನ್ ಭೇಟಿ ಇತ್ತಪ್ಪ? ಏನಾನ ಗಲಾಟೆ ಆಗಿದೆಯಾ ಭೇಟಿ? ಹೋಮ್ ಮಿನಿಸ್ಟರ್ ಏನ್ ಭೇಟಿ ಮಾಡ್ಬೇಕು ಸಿ ಎಂ ನ, ಡೆಪ್ಟಿ ಸಿ ಎಂ ನ? ಹಾ, ಏನ್ ಭೇಟಿ ಮಾಡ್ಬೇಕು? ಏನೋ ಆ ತರ ಜ್ವಲಂತ ಸಮಸ್ಯೆ ಇದ್ರೆ ಏನಾದ್ರ ಲಾ ಅಂಡ್ ಆರ್ಡರ್ ಹೋಗ್ಬೇಕು. ಏನಿಲ್ಲಲ್ಲ ಆ ತರ ಕೈ ತೊಳ್ಕೊಂಡ್ ಬಿಟ್ಬಿಟ್ಟವ್ರಲ್ಲ ಈ ಪರಮೇಶ್ವರ್, ಯಾರು ಏನಾನ ಮಾಡ್ಗಳಿ ಅಂತ. ಮತ್ತೆ ಏನ್ ಹೋಗ್ತಾರೆ? ಕ್ಷಿಪ್ರ ಇಲ್ಲ ಅಂದ್ರೆ ಇನ್ನೊಬ್ಬ ಮಂತ್ರಿ ಹೇಳ್ತಾರೆ, ಪಿ ಡಬ್ಲ್ಯೂ ಡಿ ಪವರ್ಫುಲ್ ಮಂತ್ರಿ ಅವರು, ಅವರು ಕ್ಷಿಪ್ರ ಇಲ್ಲ, ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕ್ರಾಂತಿ ಅಂತ ಹೇಳ್ತಾರೆ. ಈ ಭೂಕಂಪದ ಇದೆಯಲ್ಲ ಹಂಗೆ ಆ ಏಳು ಪಾಯಿಂಟ್ ಫೈವ್ ಅಂತ ಕೆಲವರು, ನೈನ್ ಹೇಳ್ತಾರೆ, ಟೆನ್ ವೈಬ್ರೇಷನ್. ಹೊಸ್ದಾಗಿ ಹೇಳೋರ್ದ ತಗೊಂಬಿಡ್ತೀರ ಬೇಗ. ನಾನು ಅಲ್ಲೇ ಹಿಂದೆನೆ ಹೇಳಿದ್ನಲ್ಲ.